ನಮಸ್ಕಾರ ವೀಕ್ಷಕರೇ, ನಮ್ಮ ಚಾನಲ್ಗೆ ನಿಮಗೆಲ್ಲರಿಗೂ ಸ್ವಾಗತ. ನಾನು ನಿಮ್ಮ Padmanama Bhat ಗುರುಜಿ ಮಾತನಾಡ್ತಿರೋದು. ವೀಕ್ಷಕರೇ, ಇವತ್ತಿನ ಒಂದು ತಂತ್ರ ಬಗ್ಗೆ ಹೇಳ್ತಾ ಇದ್ದೇನೆ. ನೀವು ಯಾರನ್ನಾದರೂ ಇಷ್ಟಪಟ್ಟಿರ್ತೀರ, ಅವರನ್ನು ನೀವು ಕಳ್ಕೊಂಡಿರ್ತೀರ. ಈಗ ಅವರು ನಿಮಗೆ ಬೇಕು, ಅವರು ಬಿಟ್ಟಿರೋಕ್ಕೆ ಆಗ್ತಾಯಿಲ್ಲ ಅಂತ ಹೇಳಿದರೆ ಈ ಒಂದು ಕೆಲಸವನ್ನು ಮಾಡಿ. ಏನಿಲ್ಲ, ಒಂದು ಲಿಂಬೆಹಣ್ಣು ಎರಡು ಲವಂಗದಿಂದ ಸಂಪೂರ್ಣವಾಗಿ ನೀವು ಇಷ್ಟಪಟ್ಟವರನ್ನು ನಿಮ್ಮ ಕೈವಶ ಮಾಡಿಕೊಳ್ಳಬಹುದು ಅಥವಾ ಮರಳಿ ನೀವು ಪಡ್ಕೋಬೋದು. ವೀಕ್ಷಕರೇ, ಒಂದು ಲ ಒಂದು ಲಿಂಬೆಹಣ್ಣನ್ನು ತಗೊಂಡ್ಬಿಟ್ಟು ಅರ್ಧ ಕಟ್ ಮಾಡಿ, ಎರಡು ಭಾಗ ಮಾಡೋಕ್ಕೆ ಹೋಗಬೇಡಿ, ಅರ್ಧ ಕಟ್ ಮಾಡಿಬಿಟ್ಟು ಎರಡು ಲವಂಗವನ್ನು ಅವರ ಹೆಸರು ಹೇಳಿಬಿಟ್ಟು ಹಾಕಬೇಕಾಗ್ತದೆ ಮಧ್ಯದಲ್ಲಿ. ಹಾಕಿದ ನಂತರ ಹೇಳ್ತೇನೆ ವೀಕ್ಷಕರೇ, ನಿಮ್ಮ ಜೀವನದಲ್ಲಿ ಯಾವುದೇ ಒಂದು ಸಮಸ್ಯೆ ಆಗಿರ್ಬೋದು, ಗಂಡ ಹೆಂಡತಿ ಸಮಸ್ಯೆ, ಅತ್ತೆ ಸೊಸೆ ಕಿರಿಕಿರಿ, ವಿದ್ಯಾಭ್ಯಾಸದಲ್ಲಿ ಹಣಕಾಸಿಂದು ಯಾವುದೇ ಒಂದು ಸಮಸ್ಯೆ ಆಗಿರ್ಬೋದು, ಡಿಸ್ಪ್ಲೇಲಿ ನಂಬರ್ ಕಾಣ್ತಾ ಇದೆ. ನಿಮ್ಮದು ಯಾವುದೇ ಒಂದು ಕಠಿಣ ಸಮಸ್ಯೆ ಇದ್ದರೂ ಕಾಲ್ ಮಾಡಿಬಿಟ್ಟು ಪರಿಹಾರ ಕೇಳಿ ಅಂತ ಹೇಳ್ತೇನೆ. ವೀಕ್ಷಕರೇ, ಇನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ, ನಿಮ್ಮ ಅನಿಸಿಕೆಗಳೆಲ್ಲ ಕಮೆಂಟಲ್ಲಿ ತಿಳಿಸಿ. ವೀಕ್ಷಕರೇ, ನೀವು ಏನು ಮಾಡಬೇಕಂದ್ರೆ ಆ ಎರಡು ಲವಂಗವನ್ನು ಮಧ್ಯದಲ್ಲಿ ಹಾಕಿಬಿಟ್ಟು ಎಡಗೈಯಲ್ಲಿ ಹಿಡ್ಕೊಂಡ್ಬಿಟ್ಟು ಒಂದು ಸರಳವಾದ ಒಂದು ಮಂತ್ರವನ್ನು ಹೇಳ್ತೇನೆ. ಆ ಒಂದು ಮಂತ್ರವನ್ನು ನೀವು ಹನ್ನೊಂದು ಬಾರಿ ಪಠಣೆ ಮಾಡಬೇಕಾಗ್ತದೆ. ಆ ಮಂತ್ರ ಏನಪ್ಪ ಅಂದರೆ, ಓಂ ಕ್ಲೀಂ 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 ಕುರು ಕುರು, ಅವ್ರ ಹೆಸರಿರುತ್ತೆ ಸಂಗೀತ ಅಂತ ಅನ್ಕೊತೀನಿ, ಸಂಗೀತ ವಶಂ ಸಂಗೀತ ವಶಂ ಫಟ್ ಸ್ವಾಹ ಅಂತ ಈ ಥರ ಹೇಳಿ. ಇನ್ನೊಂದು ಸರಿ ಹೇಳ್ತೇನೆ, ಓಂ ಕ್ಲೀಂ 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 ಕುರು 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 ಗೀತಾ ವಶಂ ಫಟ್ ಸ್ವಾಹ ಅಂತ ಈ ಒಂದು ಮಂತ್ರವನ್ನು ಈ ಥರ ಹೇಳಿಬಿಟ್ಟು ಆ ಲಿಂಬೆಹಣ್ಣು ಅವರು ಯಾವ ಜಾಗದಲ್ಲಿರ್ತಾರೆ ಆ ಜಾಗಕ್ಕೆ ಹೋಗಿ ಬಿಸಾಕಿ ಬನ್ನಿ, ಸಾಕು ನೋಡಿ.